ಇನ್ನೂ ಮುಂದುವರೆದು ಮಾತನಾಡಿದ್ರು ramesh jarkiholi. ಡಿಕೆಶಿ ವಿರುದ್ಧ ಮತ್ತೆ ಸಿಡಿದೆದ್ದಿದ್ದಾರೆ ಬೆಳಗಾವಿ ಸಾಹುಕಾರ್. ನಾನು ಎಚ್ ಡಿ ಕೆ ಸೇರಿ ಡಿಕೆಶಿ ಹೆಸರನ್ನ ಬದಲಿಸಿದ್ದೇವೆ. ಡಿಕೆಶಿ ಮಹಾನಾಯಕ ಅಲ್ಲ, ಸಿಡಿ ಶಿವು ಅಂತ ಹೆಸರಿಟ್ಟಿದ್ದೇವೆ. ramesh jarkiholi ಅವರ ಆಕ್ರೋಶ ಇದು. ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ನಾನು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಸೇರಿ ಬದಲಿಸಿದ್ದೇವೆ. ಡಿಕೆಶಿ ಮಹಾನಾಯಕ ಅಲ್ಲ, ಸಿಡಿ ಶಿವು ಅಂತ ಹೆಸರಿಟ್ಟಿದ್ದೇವೆ. ಡಿ ಕೆ ಶಿವಕುಮಾರ್ ಆತ ಸಿಡಿ ಶಿವು ಅಂತ ವಾಗ್ದಾಳಿ ನಡೆಸಿದ್ರು.
ಸಿ ಡಿ ಶಿವು ನಂತರ ಮಾತಾಡ್ರೆ ಅಲ್ಲ, ಈಗ ಮಹಾನಾಯಕನ ಮಹಾ ನಾಮಕರಣ ಬದಲಾಗಿದೆ. ಸಿ ಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಹೆಸರು ಹಾಕತ್ತದು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿ ಡಿ ಶಿವು ಅದು ನಾಮ ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಸಿ ಡಿ ಶಿವು ಅಂತಾರೆ. ಇದು ಒಂದು ನಾನೇ ತನ್ನೇ ಸರ್ಕಾರ ಅನ್ನುವಂತಕ್ಕಿಂತ ಸಿದ್ದರಾಮಯ್ಯ ಅವರ ಬಹುಮುಖ್ಯ ಪಾತ್ರ ಕಾಂಗ್ರೆಸ್ ಪಕ್ಷ ಇರಬಹುದು, ಅದು ಬಹುಮುಖ್ಯ ಪಾತ್ರ ಸಿದ್ದರಾಮಯ್ಯ ಅವರು ಪ ಇದು ಒಂದರ ಮೂವತ್ತು ಕಾರಣ ಅವ್ರಿಗೆ ಏನಾರ ಅವ್ರ ಪಕ್ಷದಲ್ಲಿ ಆಂತರಿಕ್ಷದಿಂದ ತೆಗೆದ್ರೆ ನನ್ನ ತಿಳಿಮಟ್ಟಿಗೆ ಅವರ ಅಧೋಗತಿ ಕಾಂಗ್ರೆಸ್ ಪಕ್ಷ ಸ್ಟಾರ್ಟ್ ಅನ್ನೋದೊಂದು ಈ ಸಂದರ್ಭ ಹೆಚ್ಚಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.